ಎಲ್ಲ ಚೆನ್ನಾಗಿದೆ. ಆಪರೇಷನ್ ಕಮಲ ಮಾಡೋದಕ್ಕೆ ಕರೆಕ್ಟ್ ಆಗಿದೆ.
ಇದು ನಿಮ್ಮ ಒಬ್ರಿಗೆ ಹೇಳಿರೋದು ಇವಾಗ ಬರಕ್ಕೆ? ನೀವು ಒಬ್ರಿಗೆ ಹೇಳಿರೋದು?
ಬೇಗ ಬೇಗ ಟೈಮ್ ಆಯ್ತು.
ಎಲ್ಲಿ ಎಲ್ಲೋಯ್ತಾ ಇದ್ದೀರಾ? ನಿಂತ್ಕೊ
ಕಳ್ಳ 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 ಕಳ್ಳ.
ಬಾಸ್, ನೀವು ಒಬ್ರನ್ನ ಹೇಳಿದ್ರಲ್ಲ, ಕರೆಕ್ಟಾಗಿದ್ದಾರೆ ಇಲ್ಲಿ ನೋಡೋಕ್ಕೆ, ಹೈಟು ವೆಯ್ಟ್ ಎಲ್ಲ ಕರೆಕ್ಟಾಗಿದ್ದಾರೆ. ಅದೇ ಇವಾಗ ಹಾಂ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರಲ್ಲ, ಹೈಟ್ ಗಿಟ್ ಕರೆಕ್ಟಾಗಿ ಅವರೇ. ಎರಡು ಎರಡೂವರೆಯಿಂದ ಮೂರುವರೆ ಅಡಿ ಇದ್ದಾರೆ. ಆಗತ್ತೆ ಸರಿನಾ? ಬೇಗ ಹಾಂ ಬೇಗ ತಗೊಬನ್ನಿ, ತಗೊಂಡು ಬನ್ನಿ, ಕರ್ಕೊಂಡು ಹೋಗ್ಬಿಡೋಣ. ಬರ್ತಾರ ಅವರು. ಹಾಂ ಕರ್ಸಿ ಕರ್ಸಿ ಕರ್ಸಿ. ಹಾಂ ಇದು ಕೋಡ್ ಕೋಡ್ ಹೇಳ್ಬಿಡಿ ಹೆಂಗೆ. ಹಾಂ ಓಕೆ ಓಕೆ, ನೀವು ಆ ಕೋಡ್ ಬಂದು ನನಗೆ ಹೇಳಿ, ನನಗೆ ಅವಾಗ ನೀವೇ ಅಂತ ಗೊತ್ತಾಗುತ್ತೆ, ಅಲ್ಲವ್ರಿಗೂ ಗೊತ್ತಾಗಲ್ಲ ನನಗೆ. ಓಕೆ ಹಾಂ ಬನ್ನಿ ಬನ್ನಿ, ಅಯ್ಯೋ ಬನ್ನಿ, ತೊಂದರೆ ಇಲ್ಲ ಬನ್ನಿ. ಅಣ್ಣ ಎಲ್ಲಿರೋದು?
ಇಲ್ಲೇ ಇರೋದು.
ಹೌದಾ, ಮತ್ತೆ ಸಮಾಚಾರ?
ಸಮಾಚಾರ ಏನು?
ಸರಿ, ಏನಿಲ್ಲ, ಒಂದು ಟ್ರೀಟ್ಮೆಂಟ್ ಇದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಏ ನಂಗೆ ಬೇಡ ನಾವು, ಏ ನಂಗೆ ಬೇಡ ನಾವು,
ಯಾಕೆ ಯಾಕೆ?
ಶರ್ಟ್ ಬಿಡು,
ಓ ನೀವೇನಾ ಶಟ್ಪಟ್ ಬಿಡಮ್ಮ? ಕರೆಕ್ಟ್, ನೀವೇ ಇವರೇನೆ ಶಟ್ಪಟ್ ಬಿಡಮ್.
ಪಾಸ್ವರ್ಡ್ ಶರ್ಟ್ ಬಿಡು.
ಕರೆಕ್ಟು. ಏನಿಲ್ಲ, ಇವರೇನೆ.
ಹಾ
ಮಾಲ್ ಸರಿಯಾಗೈತೆ, ಎರಡೂವರೆಯಿಂದ ಮೂರು ಅಡಿ.
ಅಣ್ಣ ನಂಗೆ ಯಾಕೆ ಬರ್ತೀರ?
ಏನೇ ಯಾಕೆ ಬರ್ತೀರಾ? ಕಿಡ್ನಾಪ್ ಮಾಡಕ್ ಬಂದಿರೋದು ಇವಾಗ ನಾವು.
ಅದಕ್ಕಣ.
ಹಾಂ,
ಚೆನ್ನಾಗಿದ್ದೀರಾ? ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆಪರೇಷನ್ ಕಮಲ ಮಾಡೋದಕ್ಕೆ ಕರೆಕ್ಟ್ ಆಗಿದೆ.
ಇದು ನಿಮ್ಮ ಒಬ್ರಿಗೆ ಹೇಳಿರೋದು ಇವಾಗ ಬರಕ್ಕೆ? ನೀವು ಒಬ್ರಿಗೆ ಹೇಳಿರೋದು?
ಬೇಗ ಬೇಗ ಟೈಮ್ ಆಯ್ತು.
ಎಲ್ಲಿ ಎಲ್ಲೋಯ್ತಾ ಇದ್ದೀರಾ? ನಿಂತ್ಕೊ.